ಇದು ಉರಿಯುವ ಮನೆಯಲ್ಲಿ ಗಳ ಹೆರಿಯುವುದು ಅಂತ ಒಂದು ಗಾದೆ ಇದೆ. Wayanad ಲ್ಲಿ ಈಗ ಅವ್ರ ಮುನ್ಸೂಚನೆ ಅವ್ರ ಪ್ರಕಾರನೇ 200 ಮಿಲಿಮೀಟ್ರ್, 150ರಿಂದ 200 ಮಿಲಿಮೀಟ್ರು ಮಳೆ ಬೀಳುತ್ತೆ ಅನ್ನುವಂಥ ಒಂದು ಮುನ್ಸೂಚನೆ ಅವರಿಗಿತ್ತು. 572 ಮಿಲಿಮೀಟ್ರ್ ಮಳೆ ಬಿದ್ದಿದೆ. ಈಗ ಅತಿಯಾಗಿ ಒಂದು ಪ್ರದೇಶಕ್ಕೆ 24 ಗಂಟೆ ಒಳಗೆ ಆ ಪ್ರದೇಶ ತಾಳಿಕೊಳ್ಳಲಾರದಂತಹ ಮಳೆ ಬಿದ್ದಿದೆ. ಅದು ಬಿದ್ದಿದ್ದ ಕಾರಣಕ್ಕೆ ಗುಡ್ಡ ಜಾರಿರೋದು. ಜಾಗತಿಕ ತಾಪಮಾನ ಏರಿ ಅದು ಈ ಮಳೆಯ ಮಾರುತಗಳ ಮೇಲೆ ಅದರ ಪ್ರಭಾವ ಬೀರ್ತಾ ಉಂಟು. ಈಗ ಕೆಲವರು ಹೇಳ್ತಾರೆ ಹಿಂದೆ ಭಾರಿ ಮಳೆ ಬರ್ತಿತ್ತು, ಈಗ ಮಳೆ ಇಲ್ಲ, ಈಗ ಅಕಾಲಿಕವಾಗಿ ಮೊದಲಿಗಿಂತ ಹೆಚ್ಚು ಮಳೆ ಬರ್ತಿದೆ. ಇವತ್ತೀಗ ಶಿರೂರಿನ ಗುಡ್ಡ ಜಾರೋದಕ್ಕೆ ಅಲ್ಲಿ ಮಾಡಿರುವ ಹೈವೇ ಕೆಲಸ ಮತ್ತು ಹೈವೇ ಚರಂಡಿಯ ಕಾರಣ ಅಂಥೇಳಿ ವರದಿ ಬಂದಿದೆ. ಪ್ರತಿ ಸಾರಿ ಗುಡ್ಡ ಜಾರಿದಾಗ ಅಥವಾ ಅನಾಹುತ ಅವಘಡಗಳಾದಾಗ ಪಶ್ಚಿಮ ಘಟ್ಟದಲ್ಲಿ ಗಾಡ್ಗೀಳ್ ವರದಿ ಜಾರಿ ಮಾಡಬೇಕು, ಕಸ್ತೂರಿ ರಂಗನ್ ವರದಿ ಜಾರಿ ಮಾಡಬೇಕಿತ್ತು. ಅದು ಜಾರಿ ಮಾಡದೇ ಇರೋದ್ರಿಂದಾಗಿ ಈ ಅನಾಹುತಗಳಾಗತ್ತೆ ಅಂಥೇಳಿ ದೊಡ್ಡ ಒಂದು ಹುಯಿಲೆಬ್ಬಿಸ್ತಾರೆ. ಇದು ಪ್ರತಿ ಸಾರಿಯೂ ಈ ಮಾತು ಕೇಳಿ ಬರ್ತಾ ಉಂಟು. ಇದು ಹೇಗೆ ಅಂತಂದರೆ, ಹಿಂದೆ ಕೇರಳದಲ್ಲಿ ಗುಡ್ಡ ಜಾರಿದಾಗ ಕೂಡ ನಾನು ಹೇಳಿದ್ದೆ ಅವತ್ತು, ಇದು ಉರಿಯೋ ಮನೆಯಲ್ಲಿ ಗಳ ಹೆರಿಯುವುದು ಅಂತ ಒಂದು ಗಾದೆ ಇದೆ. ಅಂದರೆ ಅದು ಮನೆ ಉರಿದೋಗ್ತಿರುತ್ತೆ, ಅಲ್ಲಿ ಏನೇನು ಸಿಕ್ಕುತ್ತೆ ಅದನ್ನು ಮಾಚ್ಕೊಳ್ಳೋದು ಅಂತ. ಯಾಕೆ ಹೇಳಬೇಕು ಅಂತಂದರೆ, ಈ ಗುಡ್ಡಗಳು ಜಾರೋದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಅದು ಗುಡ್ಡಗಳು ಮನುಷ್ಯರ ಕಾರಣದಿಂದಲೂ ಜರಿಯುತ್ತೆ, ಪ್ರಾಕೃತಿಕ ವಿಕೋಪಗಳಿಂದಲೂ ಜರಿಯುತ್ತೆ. ಈಗ ಈ ಇಡೀ ಪಶ್ಚಿಮ ಘಟ್ಟ ಇದು ಏನು ಮಾಲ್ಡೀವ್ಸಿಂದ ತುಂಡಾಗಿ ಬಂತು, ಆವಾಗಲೇ ಅದಕ್ಕಿಂತ ಮುಂಚೆ ಇಂದ ಇದ್ದಂತಹ ಒಂದು ಬಂಡೆ ಇದು. ಆ ರೀತಿಯ ಒಂದು ಉದ್ದಾನುದ್ದಕ್ಕೂ ಒಂದು ಬಂಡೆ 3 ಕಿಲೋಮೀಟ್ರ್ ದಪ್ಪದಾಗಿದೆ. ಈ ಬಂಡೆನ ಏನು ಹೇಳ್ತಾರೆ ಅಂದರೆ, ಇದು ಮೆಟ್ಟಿಲು ಥರ ಇರುತ್ತಂತೆ, ಸ್ಟೆಪ್ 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 ಇರುತ್ತೆ. ಇದರ ಮೇಲ್ಗಡೆ ಮಣ್ಣು ಏನಿದೆ, ಇದು ಬಂಡೆಯಲ್ಲಿ 0 ಇದ್ದರೆ ಅದು 100 500 ಅಡಿಗಳ ಎತ್ತರದಲ್ಲಿ ಮಣ್ಣಿನ ರಾಶಿಗಳಿದೆ. ಇಲ್ಲಿ ಏನು ಮಳೆ ಬರುತ್ತೆ, ಆ ಮಳೆಯನ್ನು ಈ ಮಣ್ಣು ಸ್ಪಂಜಿನ ರೀತಿ ಹೀರಿಕೊಂಡು ಅದು ನಿಧಾನಕ್ಕೆ ಅದರ ಜಲದ ಮೂಲಕ ಸುರಿಸುತ್ತೆ. ಅದೇ ನಮ್ಮ ಜೀವನದಿಗಳು ಹುಟ್ಟುತ್ತೆ, ಹರಿತವೆ. ಇದು ಒಂದು ಪರಿಸರ ವ್ಯವಸ್ಥೆ. ಆದರೆ ಒಂದೇ ಅತಿ ಕಡಿಮೆ ಅವಧಿಯಲ್ಲಿ ಹೆಚ್ಚು ಮಳೆ ಬಂದರೆ ಒಂದು ಪ್ರದೇಶಕ್ಕೆ ಈ ಗುಡ್ಡಗಳಿಗೆ ಒಂದು ತಡೆಯುವ ಶಕ್ತಿ ಅಂತಿದೆ. ಯಾಕೆಂದರೆ ಕೆಳಗಡೆ ಇರೋದು ನೈಸಾದ ಬಂಡೆ, ಅದ್ರ ಮೇಲ್ಗಡೆ ಇರೋದು ಮಣ್ಣಿನ ರಾಶಿ. ಆ ಮಣ್ಣಲ್ಲಿ ನೀರು ಬಸ್ದು ಬಸ್ದು ಕೆಳಗಡೆಯ ಒಂದು ನಯವಾದ ಮಣ್ಣಿರುತ್ತೆ, ಕಲ್ಲಿಗೂ ಮತ್ತು ಮಣ್ಣಿಗೂ. ಆ ನಯವಾದ ಮಣ್ಣು ಈ ಜಲದ ಜೊತೆ ಕೊರೆದು ಹೋಗೋಕ್ಕೆ ಶುರು ಮಾಡಿದ್ರೆ ಆವಾಗ ಅಲ್ಲೊಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗುತ್ತೆ, ಅಥವಾ ಅಲ್ಲಿ ಅದು ಜಾರಕ್ಕೆ ಶುರುವಾಗುತ್ತೆ. ಅದು ಎಲ್ಲೆಲ್ಲಿ ಸ್ಲೋಪ್ ಗುಡ್ಡಗಳು ಅಥವಾ ಇಳಿಜಾರಲ್ಲಿ ಅದಕ್ಕೇನಾದರೂ ತೂಕ ಆದರೆ ಅದು ಆ ದಿಕ್ಕಿಗೆ ಜಾರ್ಕೊಂಡು ಹೋಗುತ್ತೆ. ಇದು ನೈಸರ್ಗಿಕ ಅಥವಾ ಮಳೆಯ ಕಾರಣದಿಂದ ಆಗೋದು. ಇವತ್ತು ಈಗೇನು ಇದರಲ್ಲಿ ವಯನಾಡಲ್ಲಿ ಆಗಿದೆ. ವಯನಾಡಲ್ಲಿ ಈಗ ಅವರು ಮುನ್ಸೂಚನೆ ಅವ್ರ ಪ್ರಕಾರನೇ 200 ಮಿಲಿಮೀಟ್ರ್, 150ರಿಂದ 200 ಮಿಲಿಮೀಟ್ರು ಮಳೆ ಬೀಳುತ್ತೆ ಅನ್ನುವಂಥ ಒಂದು ಮುನ್ಸೂಚನೆ ಅವರಿಗಿತ್ತು. 572 ಮಿಲಿಮೀಟ್ರ್ ಮಳೆ ಬಿದ್ದಿದೆ. ಹೀಗೆ ಅತಿಯಾಗಿ ಒಂದು ಪ್ರದೇಶಕ್ಕೆ 24 ಗಂಟೆ ಒಳಗೆ ಆ ಪ್ರದೇಶ ತಾಳಿಕೊಳ್ಳಲಾರದಂತಹ ಮಳೆ ಬಿದ್ದಿದೆ. ಅದು ಬಿದ್ದಿದ್ದ ಕಾರಣಕ್ಕೆ ಗುಡ್ಡ ಜಾರಿರುವುದು. ಈಗ ಆ ರೀತಿಯ ಮಳೆ ಯಾಕೆ ಬರುತ್ತೆ? ಈಗ ಮಾನ್ಸೂನ್ ಮಳೆ ಅಂತ ಹೇಳಿದರೆ ಅದಕ್ಕೆ ಒಂದು ಸಿಸ್ಟಮ್ ಇದೆ. ಅದು ಏನು ಮೋಡಗಳು ಕೆಳ ಹಂತದಲ್ಲಿ ಬರುತ್ತೆ, ಅದನ್ನು ನಮ್ಮ ಪಶ್ಚಿಮ ಘಟ್ಟದ ಗುಡ್ಡಗಳು ಏನು ತಡೀತಾವೆ, ತಡೆದಾಗ ಅಲ್ಲಿ ಪ್ರತಿ ವರ್ಷ ಬರುವ ಮೋಡಗಳಲ್ಲಿ ಒಂದೇ ಸಮನಾಗಿ ಮಳೆ ಬರುತ್ತೆ. ಹಾಗಾಗಿ ಪ್ರತಿ ಊರಿಗೂ ಒಂದು ಆವರೇಜ್ ಮಳೆ ಮತ್ತೊಂದು ಕನಿಷ್ಠ ಅಥವಾ ಗರಿಷ್ಠ ಮಳೆ ಅಂತಿರುತ್ತೆ. ಈಗಿನ ಮಳೆಯ ಇದರಲ್ಲಿ ಏನಾಗಿದೆ ವೈಪರೀತ್ಯ ಅಂತಂದರೆ, ಅಕಾಲಿಕವಾಗಿ ಎಷ್ಟು ಎಷ್ಟು ಬೇಕಾದರೂ, ಅಂದರೆ ಈ ಕ್ಲೌಡ್ ಬರ್ಸ್ಟ್ ಅನ್ನೋದು ಪಶ್ಚಿಮ ಘಟ್ಟದಲ್ಲಿ ನಡೆಯುವಂಥ ಕ್ರಿಯೆ ಅಲ್ಲ ಮಾನ್ಸೂನಲ್ಲಿ. ಆ ಕ್ಲೌಡ್ ಬರ್ಸ್ಟ್ ಆಗೋದು ಯಾವಾಗಲೂ ಈಶಾನ್ಯ ಪ್ರದೇಶದಲ್ಲಿ ಅಥವಾ ಹಿಮಾಲಯ ಪ್ರದೇಶದಲ್ಲಿ. ಇದು ಮಲೆನಾಡಿನ ಪಶ್ಚಿಮ ಘಟ್ಟ ಪ್ರದೇಶದಲ್ಲೇ ಕ್ಲೌಡ್ ಬರ್ಸ್ಟ್ ರೀತಿಯ ಮಳೆ ಬರೋದಕ್ಕೆ ಆಗಿದೆ. ಇದು ಏನಕ್ಕೆ ಬರ್ತಾ ಇದೆ ಅಂದರೆ ಜಾಗತಿಕ ತಾಪಮಾನದ ಕಾರಣಕ್ಕೆ. ಜಾಗತಿಕ ತಾಪಮಾನ ಏರಿ ಅದು ಈ ಮಳೆಯ ಮಾರುತಗಳ ಮೇಲೆ ಅದರ ಪ್ರಭಾವ ಬೀರ್ತವೆ. ಆ ಪ್ರಭಾವದಿಂದಾಗಿ ಈ ಮಾನ್ಸೂನ್ ಮಳೆಯಲ್ಲಿ ಅನೇಕ ವೈಪರೀತ್ಯಗಳು ಕಾಣಿಸ್ತಿದೆ. ಈಗ ಕೆಲವರು ಹೇಳ್ತಾರೆ ಹಿಂದೆ ಭಾರಿ ಮಳೆ ಬರ್ತಿತ್ತು, ಈಗ ಮಳೆ ಬರ್ತಿಲ್ಲ. ಈಗ ಅಕಾಲಿಕವಾಗಿ ಮೊದಲಿಗಿಂತ ಹೆಚ್ಚು ಮಳೆ ಬರ್ತಿದೆ.
ಅಥವಾ ಬರಗಾಲ ಬರುತ್ತೆ, ಅಥವಾ ಮಳೆ ಬರುತ್ತೆ, ಫ್ಲಡ್ ಬರುತ್ತೆ. ಇವೆಲ್ಲವೂ ಕಾರಣ ಆಗಿರೋದು ಜಾಗತಿಕ ತಾಪಮಾನದಿಂದ. ಜಾಗತಿಕ ತಾಪಮಾನಕ್ಕೆ ಕಾರಣ ಆಗಿರುವುದು ಏನು? ಹಸಿರು ಮನೆ ಅನಿಲಗಳು. ಹಸಿರು ಮನೆ ಅನಿಲಗಳನ್ನು ಯಾರು ಉತ್ಪಾದನೆ ಮಾಡ್ತಿದ್ದಾರೆ? ಆಧುನಿಕರು. ಯಾರು ಪೇಟೆ ಪಟ್ಟಣಗಳಲ್ಲಿ ಅಥವಾ ಮುಂದುವರೆದ ಪ್ರದೇಶಗಳಲ್ಲಿ, ಮುಂದುವರೆದ ರಾಷ್ಟ್ರಗಳಲ್ಲಿ ಯಾರಿದ್ದಾರೆ, ಯಾರು ಈ ಪಳೆಯುಳಿಕೆ ಇಂಧನ ಅಂದರೆ ಈಗ ಪೆಟ್ರೋಲ್, ಕರೆಂಟು, ಸಿಮೆಂಟು, ಉಕ್ಕು ಈ ರೀತಿಯ ಉತ್ಪಾದನೆ ಏನು ಮಾಡ್ತಿದ್ದಾರೆ, ಇದು ಇವತ್ತು ಹಸಿರು ಮನೆಯ ಅನಿಲ ಇವತ್ತು ಇಂಗಾಲ ಡೈಆಕ್ಸೈಡ್ನ ಪ್ರಮಾಣ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಿದೆ. ಈಗ ನೀವು ನಮ್ಮ ಕೈಗಾರಿಕಾ ಯುಗದ ನಂತರ ಇವತ್ತು ಈಗ ಲಕ್ಷ ವರ್ಷಗಳ ದಾಖಲೆಯನ್ನು ತೆಗೆದರೆ ಈಗ ಪ್ರತಿ ವರ್ಷದ ಹವಾಮಾನ ಏನು ಬಿಸಿಯ ತಾಪಮಾನದ ಪ್ರಮಾಣ ನೋಡಿದರೆ ಅದು ಹಿಂದಿನ ವರ್ಷದ ದಾಖಲೆಯನ್ನು ಮುರಿದಿರುತ್ತೆ. ಅಂದರೆ ಈಗ 22 ಈ 1100 ವರ್ಷಗಳ ಹಿಂದಿನ ದಾಖಲೆ ಅಂತಿದ್ದರೆ 23ನೇ ಇಸ್ವಿ ಅದನ್ನು ಮುರಿದಿದೆ, 24ಕ್ಕೆ 23 ಮುರಿದಿದೆ. ಅಂದರೆ ಪ್ರತಿ ವರ್ಷ ತಾಪಮಾನದ ಇದು ಜಾಸ್ತಿ ಆಗ್ತಿದೆ. ಜಾಗತಿಕ ತಾಪಮಾನ ಜಾಸ್ತಿ ಆದಂತೆಲ್ಲ ಮಾನ್ಸೂನ್ ಮಳೆಯಲ್ಲಿ ವೈಪರೀತ್ಯ ಆಗುತ್ತೆ. ವೈಪರೀತ್ಯ ಆದಾಗ ಈ ರೀತಿಯ ಕಡಿಮೆ ಕಾಲದಲ್ಲಿ ಹೆಚ್ಚು ಮಳೆ ಬೀಳುದು, ಬೇರೆ ಬೇರೆ ಒಂದೊಂದು ಪ್ರದೇಶಕ್ಕೆ ನಾವು ನಿರೀಕ್ಷೆ ಮಾಡದಿರುವಷ್ಟು ಮಳೆಗಳು ಬರುತ್ತೆ. ಈ ರೀತಿ ಮಳೆ ಬಂದಾಗ ಆ ಗುಡ್ಡಗಳು ತಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಅವು ಜಾರಿಯ ಜಾರುತ್ತೆ. ಇನ್ನೊಂದು ಏನಾಗುತ್ತೆ, ಈ ಮನುಷ್ಯರು ಕೂಡ ಇಲ್ಲಿ ಬಹಳ ಮನುಷ್ಯರ ಕಾರಣದಿಂದಲೂ ಅವಘಡಗಳಾಗತ್ತೆ. ಇಲ್ಲಿ ಏನಾದರೂ ನೀವು ವರ್ಟಿಕಲ್ ಆಗಿ ಗುಡ್ಡಗಳನ್ನು ಕತ್ತರಿಸೋದು. ಆಮೇಲೆ ಮುಖ್ಯವಾಗಿ ಇಲ್ಲಿ ಗುಡ್ಡಗಳು ಯಾವ ಕಡೆ ಜಾರ್ತವೆ, ಹೇಗೆ ಜಾರ್ತವೆ ಅನ್ನೋದಕ್ಕೆ ನೀವು ಒಂದು ಗುಡ್ಡಕ್ಕೆ ಒಂದು ತೂಕ ಅಂತಿರುತ್ತೆ. ಆ ಗುಡ್ಡದ ತೂಕ ಯಾವ ಕಡೆ ನಿಂತಿರುತ್ತೆ ಅದನ್ನು ಹೇಗೆ ಪರೀಕ್ಷೆ ಮಾಡ್ಬೋದು ಅಂದರೆ, ಆ ಗುಡ್ಡದಲ್ಲಿ ಜಲ ಅದೇನು ನೀರು ಬಸಿಯುತ್ತೆ, ಅದು ಜಲ ಏಳುತ್ತೆ. ಆ ಎಲ್ಲಿ ಜಲ ಏಳುತ್ತೆ ಅದು ಆ ಗುಡ್ಡದ ಕಾಲು ಅಂತ ಹೇಳ್ತೀವಿ ನಾವು. ಆ ಗುಡ್ಡದ ಕಾಲಾಗಿರುತ್ತೆ. ಆ ಗುಡ್ಡದ ಕಾಲನ್ನು ನೀವೇನು ಗುಡ್ಡದ ಜಲ ಏಳುವಲ್ಲಿ ಗುಡ್ಡದ ಕಾಲನ್ನು ಇದು ಮಾಡಿದರೆ, ಡಿಸ್ಟರ್ಬ್ ಮಾಡಿದರೆ, ಕತ್ತರಿಸಿದರೆ ಗುಡ್ಡ ಜಾರೇ ಜಾರುತ್ತೆ. ಈಗ ಕಾಲು ಎಳೆದ್ರೆ ಆನೆ ಕೂಡ ಬೀಳ್ತದೆ, ನಾವು ಕೂಡ ಬೀಳ್ತೇವೆ. ಆ ರೀತಿ ಗುಡ್ಡಕ್ಕೊಂದು ಕಾಲು ಅಂತಿರುತ್ತೆ. ಅದು ಆ ಭಾಗ ತೆಗೆದಾಗ ಅದನ್ನದು ನೀವು ಈಗ ಬಹುತೇಕ ನಮ್ಮ ರಸ್ತೆಗಳು ಅಥವಾ ಇಲ್ಲಿ ಮುಖ್ಯವಾಗಿ ಗಾಡ್ಗೀಳ್ ವರದಿನ ಜಾರಿ ಮಾಡಿ ಈ ಊರಿನ ಅಭಿವೃದ್ಧಿ ತಡೆಯೋದಲ್ಲ. ಇಲ್ಲಿ ಬಂಡೆ ಒಡೆಯೋರಿಗೆ ಕಾನೂನಿದೆ, ಗಣಿಗಾರಿಕೆ ಮಾಡೋದಕ್ಕೆ ಕಾನೂನಿದೆ, ಆದರೆ ಅವರು ನಿಯಮ ಪಾಲಿಸ್ತಾರೆ ಬಿಡ್ತಾರೆ, ಅದು ಬೇರೆ. ಆದರೆ ಈ ಗುಡ್ಡ ಕತ್ತರಿಸೋರು ಮತ್ತು ಈ ನೆಲಮಟ್ಟ ಮಾಡೋರಿಗೆ ಇವರಿಗೆ ಯಾವ ಕಾನೂನಿಲ್ಲ ಇಲ್ಲಿ. ಅದರ ಬಗ್ಗೆ ಯಾರೂ ಕ್ರಮ ಜರುಗಿಸೋದಿಲ್ಲ. ಇಲ್ಲಿ ಗುಡ್ಡಗಳನ್ನು ಕತ್ತರಿಸಿ ಇವತ್ತು ಹೊಳೆಗಳು ಭರ್ತಿ ಆಗ್ತಿದ್ದಾವೆ.
ಅಥವಾ ಈ ರೀತಿ ಗುಡ್ಡ ಜಾರೋದಕ್ಕೆ ಕಾರಣ ಆಗ್ತಿದೆ. ಇದರ ಬಗ್ಗೆ ಇದಿಲ್ಲ. ಈಗ ಹೈವೇಗಳನ್ನು ಮಾಡ್ತಾರೆ, ಕಾಂಕ್ರೀಟ್ ಬಾಕ್ಸ್ ಚರಂಡಿಗಳನ್ನು ಮಾಡ್ತಾರೆ, ಅಲ್ಲಿ ನೀರೇ ಹಿಂಗಲ್ಲ, ಎಲ್ಲ ಕಡೆದು ನೀರು ತಗೊಂಡಾಗ ಒಂದೇ ಕಡೆ ಬಿಡ್ತಾರೆ ಚರಂಡಿಯಲ್ಲಿ. ಇವತ್ತೀಗ ಶಿರೂರಿನ ಗುಡ್ಡ ಜಾರೋದಕ್ಕೆ ಅಲ್ಲಿ ಮಾಡಿರುವ ಹೈವೇ ಕೆಲಸ ಮತ್ತು ಹೈವೇ ಚರಂಡಿಯ ಕಾರಣ ಅಂಥೇಳಿ ವರದಿ ಬಂದಿದೆ. ಈ ರೀತಿ ಮನುಷ್ಯರ ಕಾರಣಕ್ಕಿಂತನೂ ಇವತ್ತು ಮನುಷ್ಯರಂದರೆ ಇವರು ಈ ಏನು ಮಲೆನಾಡಿನಲ್ಲಿ ಬದುಕುವ ಮನುಷ್ಯರೇ ಇದಕ್ಕೆಲ್ಲ ಕಾರಣ ಅಂತ ಹೇಳಿ ಏನು ಆರೋಪ ಮಾಡ್ತಿದ್ದಾರೆ, ಇದು ಸುಳ್ಳು, ಇದು ಸರಿಯಲ್ಲ. ಇದಕ್ಕೆ ನೀವು ಈ ಗಾಡ್ಗೀಳ್ ವರದಿ ಮಾಡುವ ಉದ್ದೇಶ ಏನು, ಇಲ್ಲಿಯೇ ಒಂದು ಸ್ಪೆಷಲ್ ಎಕನಾಮಿಕ್ಸ್ ಝೋನ್ ಥರ ಇಲ್ಲಿಯ ಜನರ ಅಭಿವೃದ್ಧಿಯನ್ನು ನಿಯಂತ್ರಣ ಮಾಡುವಂಥ ಕೆಲಸ. ಅದರಿಂದ ಪರಿಸರ ಇದನ್ನು ಗುಡ್ಡ ಜಾರೋದನ್ನಾಗಲಿ ಅಥವಾ ಇದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದು ಜೀವವೈವಿಧ್ಯವನ್ನು ಸಂರಕ್ಷಣೆ ಮಾಡುವಂತಹ ಕಾರ್ಯಕ್ರಮ ಅದು. ಅದರಿಂದ ಆ ರೀತಿಯ ವರದಿಗಳಿಗಿಂತ ಇಲ್ಲಿ ಈಗ ಇರುವ ಕಾನೂನುಗಳನ್ನು, ಈಗ ಅರಣ್ಯ ನಾಶ ಮಾಡುವಂಥದ್ದು, ಅರಣ್ಯ ಒತ್ತುವರಿ ಮಾಡುವಂಥದ್ದು, ಅಥವಾ ಈ ಥರ ಗುಡ್ಡ ಕತ್ತರಿಸೋದು ಮುಖ್ಯವಾಗಿ, ಇಂಥ ಇವುಗಳ ಮೇಲೆ ಇರುವ ಕಾನೂನುಗಳನ್ನು ಸರಿಯಾಗಿ ಜಾರಿ ಮಾಡಿದರೆ ಯಾವ ವರದಿಗಳು ಅಗತ್ಯ ಇಲ್ಲ ಇಲ್ಲಿ. ಮತ್ತು ಎಲ್ಲಕ್ಕಿಂತ ಮಾಡಬೇಕಾಗಿರೋದು ಏನಂದರೆ, ಇಲ್ಲಿ ಜಾಗತಿಕ ತಾಪಮಾನವನ್ನು ನಿಯಂತ್ರಣ ಮಾಡೋದಕ್ಕೆ ಅದು ಮಾಡಬೇಕಾದ್ದು ನಗರಗಳವರ ಕೆಲಸ. ಇಲ್ಲಿ ನಗರಗಳಲ್ಲಿ ಕೂತ್ಕೊಂಡಂಥ ಜನ, ಪಶ್ಚಿಮ ಘಟ್ಟದ ಕಾಡಲ್ಲಿರುವ ಜನರು, ಏನು ಪಾಪ ಮಾಡದಿರುವ ಜನರ ಬಗ್ಗೆ ಕೈ ಬೆರಳು ತೋರಿಸ್ತಾರೆ, ನೀವು ಮಾಡುವ ಅನಾಚಾರಗಳಿಂದ ಅಲ್ಲಿ ವಿಕೋಪ ಆಗ್ತಿದೆ ಅಂತ ಹೇಳಿ ದೂರ್ತಾ ಇದ್ದಾರೆ. ಅದಲ್ಲ, ಬೆರಳು ಹಿಂದಕ್ಕಿಟ್ಕೋಬೇಕು. ಇದು ಯಾರು ಅಭಿವೃದ್ಧಿ ಅಥವಾ ಆಧುನಿಕತೆಯನ್ನು ಹೆಚ್ಚುವಾಗಿ ಬಳಸ್ತಾ ಇದ್ದಾರೆ, ಯಾರು ಪೆಟ್ರೋಲ್ ಡೀಸೆಲ್ನ ಅಥವಾ ಎಲೆಕ್ಟ್ರಿಸಿಟಿಯನ್ನು ಅಥವಾ ಉಕ್ಕು ಸಿಮೆಂಟು ಅಥವಾ ಈ ರೀತಿ ಪರಿಸರ ವಿರೋಧಿಯಾದ ಏನು ಬಳಸ್ತಿದ್ದಾರೆ, ಅವರು ನಿಯಂತ್ರಣ ಮಾಡ್ಕೋಬೇಕು ಹೊರತು ಇಲ್ಲಿ ಯಾರು ಮಲೆನಾಡಲ್ಲಿ ಬದುಕುವ ಜನರಿಗೆ ಅವರ ಅಭಿವೃದ್ಧಿ ಅಥವಾ ಅವರ ಬದುಕನ್ನು ಕಟ್ಟಿ ಹಾಕುವಂತಹ ಅಥವಾ ಅವರನ್ನು ಹಿಂದಕ್ಕೆ ಅಭಿವೃದ್ಧಿಯನ್ನು ಹಿಂದಕ್ಕೆ ಕಳಿಸುವಂಥ ಕೆಲಸವನ್ನು ಮಾಡಬಾರ್ದು. ಇದರ ಕಾರಣ ಏನಿದೆ ಅಂಥೇಳಿ ಸರಿಯಾಗಿ ಭೂಗರ್ಭ ವಿಜ್ಞಾನಿಗಳು ಇಲ್ಲಿ ಮಳೆ ಎಷ್ಟು ಬರುತ್ತೆ ಮತ್ತು ಇಲ್ಲಿ ಗುಡ್ಡಗಳ ತಳ ಹೇಗಿದೆ ಮತ್ತು ಇದು ಯಾಕೆ ಇದಾಗುತ್ತೆ ಅಂತ ನೀವು ಪ್ರತಿಯೊಂದು ವರದಿಯನ್ನು ತೆಗೆದರೂ ನಿಮಗೆ ಸಿಕ್ಕುತ್ತೆ. ನಾನು ಇದರ ಬಗ್ಗೆ ಸಂಶೋಧನೆ ಮಾಡಿ 1924 ಸರಿಯಾಗಿ 100 ವರ್ಷಗಳ ಹಿಂದೆ ಕೇರಳದ ಮುನ್ನಾರಲ್ಲಿ ಇದೇ ಜುಲೈ 23ನೇ ತಾರೀಕು ಅತಿ ದೊಡ್ಡ ಅನಾಹುತ ಆಯಿತು. ಇದು ಮುನ್ನಾರಲ್ಲಿ ಪ್ರವಾಹ ಬಂದು ಒಂದು ಊರಿಗೆ ಊರೇ ಸರ್ವನಾಶ ಆಯಿತು. 3 ಜಿಲ್ಲೆ ಅರ್ಥಾತ್ ಅವತ್ತು ಕೇರಳದಲ್ಲಿ ಜಲಸಮಾಧಿ ಆಗಿತ್ತು. ಆವಾಗ ಅನೇಕ ಗುಡ್ಡಗಳು ಜಾರಿತ್ತು. ಅದನ್ನು ನಾನು ಖುದ್ದು ಹೋಗಿ ನೋಡಿ ಅದನ್ನು ಅವುಗಳ ಕಾರಣಗಳನ್ನು ತಿಳಿದು, ಒಂದು ಏನು ಅಂದರೆ, ಕಡಿಮೆ ಅವಧಿಯಲ್ಲಿ ಹೆಚ್ಚು ಮಳೆ ಬಂದರೆ ನಮ್ಮ ಗುಡ್ಡಗಳಿಗೆಲ್ಲವೂ ಒಂದು ತಾಳ್ಮೆ ಇದೆ, ಅವಕ್ಕೆ ಇಷ್ಟು ಪ್ರಮಾಣ ಮಾತ್ರ ತಡ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಅದಕ್ಕಿಂತ ಅತಿಯಾಗಿ ಮಳೆ ಬಂದರೆ ಈ ರೀತಿಯ ಅವಘಡಗಳು ಆಗುತ್ತೆ. ಮತ್ತು ಮನುಷ್ಯನಿಂದ ಆಗುವಂಥ ಆಹುತಗಳ ಬಗ್ಗೆ ಈಗಿರುವ ಕಾನೂನಲ್ಲಿ ನಮಗೆ ನಿರ್ಬಂಧ ಮಾಡೋಕ್ಕಿದೆ. ಎಲ್ಲರೂ ಕೂಡ ಜಾಗೃತೆ ಮಾಡಿದರೆ ಈ ರೀತಿಯ ಅನಾಹುತಗಳನ್ನು ತಪ್ಪಿಸೋದಕ್ಕೂ ಸಾಧ್ಯ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.